ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದರು, ಲೋಕಸಭಾ ಸದಸ್ಯರಾಗಿದ್ದರು, ಈಗ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ. ಅವರು ಒಕ್ಕಲಿಗರು, ರಾಷ್ಟ್ರೀಯ ಅಧ್ಯಕ್ಷರು ಒಕ್ಕಲಿಗರು. ಅದರಿಂದ ಜನಕ್ಕೆ ಏನಾದ್ರು ಬದಲಾವಣೆ ಮಾಡಬೇಕಲ್ಲ, ಅದಕ್ಕೆ ಕುರುಬ ಸಮುದಾಯದವ್ರನ್ನ
ಇಷ್ಟು ದಿವಸ ಹಂಗೆ ಇತ್ತದು.
ಬ್ಯಾಕ್ವರ್ಡ್, ಹಿಂದುಳಿದವ್ರನ್ನ ಒ ಬಿ ಸಿ ಅಲ್ಲ, ಒ ಬಿ ಸಿ ಯಾವುದು ಯಾವುದು ಅದಕ್ಕೇನೋ ಹೇಳ್ತಾರಲ್ಲ, ಅಹಿಂದ ವರ್ಗಕ್ಕೆ ಬತ್ತ ಅಹಿಂದ ವರ್ಗಕ್ಕೆ ಬರ್ತಾರ
ಹಿಂದುಳಿದವರು.
ಅಲ್ಲ, ಅದಕ್ಕೆ ಅವ್ರನ್ನ ಮಾಡಿದರೆ ಈ ಮುಂದೆ ಪಕ್ಷ ಸಂಘಟನೆ ಮಾಡಲಿಕ್ಕೆ, ಅಸೆಂಬ್ಲಿಗೆ ಅಧಿಕಾರಕ್ಕೆ ಬರಲಿಕ್ಕೆ ಆಗ್ತದೆ ಅಂತ ಮಾಡಿದ್ದಾರೆ. ಅವ್ರನ್ನ ಅಭಿನಂದಿಸಿದ್ದೀನಿ ನಾನು.
ಅಲ್ಲಲ್ಲ, ತಾವು ಬಂದಾಗಲೇ ಯಾಕೆ ಸಾಮಾಜಿಕ ನ್ಯಾಯ
ಅಲ್ಲ, ತಾವು ಸೆಷನ್ಗೂ ಹೋಗಲ್ಲ
ಸೆಷನ್ಗೂ ಹೋಗ್ಲಿಲ್ಲವಲ್ಲ ಅದಕ್ಕೆ ಸರ್.
ಅಂತ, ತಾವು ಬಂದಾಗಲೇ ಯಾಕೆ ಈ ಥರದ್ದು ಸಾಮಾಜಿಕ ನ್ಯಾಯ ನಡೆಯುತ್ತೆ, ಬೇರೆ ಇದ್ದಾಗ ಯಾಕೆ ನಡೆಯಲ್ಲ ಅಂತ?
ಹಾಂ
ತಮ್ಮ ಹೆಸರು ರೇಸಲ್ಲಿದ್ದಾಗಲೇ ಈ ಥರದ್ದು ಸಾಮಾಜಿಕ ನ್ಯಾಯ ಅದು ಚರ್ಚೆ ಬರುತ್ತೆ, ಬೇರೆ ಆದಾಗ ಯಾಕೆ ಬರಲ್ಲ ಅಂತ.
ಕೋರ್ ಕಮಿಟಿ ಅಧ್ಯಕ್ಷ ಆಗಿದ್ದಾಗ ನೀವು ಒಕ್ಕಲಿಗರೇ ಆಗಿದ್ರಿ. ಕೋರ್ ಕಮಿಟಿ ಅಧ್ಯಕ್ಷ ಆದಾಗ ನೀವು ಒಕ್ಕಲಿಗರೇ ಅಲ್ಲ.
ಅವಾಗಲೂ ಒಕ್ಕಲಿಗರು
ಹಾಂ
ಕೋರ್ ಕಮಿಟಿ ಅಧ್ಯಕ್ಷ ಆದಾಗಲೂ ನೀವು ಒಕ್ಕಲಿಗರೇ ಆಗಿದ್ರಿ.
ಅಲ್ಲ, ಆವಾಗ ಆಯಿತು, ಆವಾಗ ನಮ್ಮ ಪಕ್ಷ ಸಂಪೂರ್ಣ ಅಧಿಕಾರಕ್ಕೆ ಬರಲ್ಲ ಅನ್ನೋ ಭಾವನೆ ಇತ್ತು.
ಅಲ್ಲ ಸರ್, ಅಲ್ಲಲ್ಲ, ಕುಮಾರಸ್ವಾಮಿ ಅವರು ಅಲ್ಲಲ್ಲ, ಕುಮಾರಸ್ವಾಮಿ ಅವರು ಫ್ಲೋರ್ ಲೀಡ್ರು, ನೀವು ಕೋರ್ ಕಮಿಟಿ ಅಧ್ಯಕ್ಷರು, ಎಚ್ ಡಿ ದೇವೇಗೌಡರು, ನೀವು ಮೂವರು ಒಂದೇ ಕಮ್ಯುನಿಟಿ ಇದ್ರಿ.
ಈಗ ಸಂಪೂರ್ಣ ಅಧಿಕಾರಕ್ಕೆ ತರಬೇಕು ಅನ್ನೋ ಭಾವನೆಯಿಂದ ಮಾಡಿದ್ದಾರೆ ಅಷ್ಟೆ.
ಅವತ್ತು ಸಾಮಾಜಿಕ ನ್ಯಾಯ ಇರಲಿಲ್ಲ, ಇವತ್ತು ಯಾಕೆ ಬಂತು ನ್ಯಾಯ ಅಂತ ಕೇಳಿ.
ಇವತ್ತು ಬದಲಾವಣೆ ಮಾಡ್ಕೊಳ್ಳದೆ ಹೋದರೆ ನಾವು ಬರೀ ಒಕ್ಕಲ ಮೇಲೆ ಡಿಪೆಂಡ್ ಆಗಿಬಿಟ್ರೆ ನಾವು ಅಧಿಕಾರಕ್ಕೆ ಬರೋಕ್ಕಾಗಲ್ಲ ಅಂತ ಗೊತ್ತಾಗಿ ಮಾಡಿದ್ದಾರೆ.
ಸರ್, ತಾವು ಸೆಷನ್ಗೂ ಹೋಗ್ ಸರ್ ತಾವು ಸೆಷನ್ಗೂ ಹೋಗ್ಲಿಲ್ಲ.
ಸೆಷನ್ಗೂ ಹೋಗ್ಲಿಲ್ವಲ್ಲ ಸರ್ ನೀವು?
ಗೌಡ್ರೆ, ತಾವು ಸೆಷನ್ಗೂ ಹೋಗ್ಲಿಲ್ಲ, ಆ, ವರಿಷ್ಠರುಗಳ ಜೊತೆನೆಲ್ಲ ಅಂತರನೂ ಕೂಡ ಕಾಯ್ಕೊಡ್ತಾ ಇದ್ರಿ
ಗೌಡ್ರೆ, ಹಿಂದೆ ಕೂಡ
ಇಲ್ಲ, ಅದೇನಿಲ್ಲ, ಸ್ವಲ್ಪ ಹೊರಗಡೆ ಯಾವಾಗಲೂ ಹೋಗಿರಲಿಲ್ಲ, ಹೋಗಿದ್ದು ಬರೋಣ ಅಂತ ಹೋಗಿ ಬಂದೆ.
ಇತ್ತೀಚೆಗೆ.
ನಿಜವಾದ ವಿಷಕಂಠ ನಿಶ್ಚಯ, ವಿಷಕಂಠ ನೀವೇ ಇರಬೇಕು, ನಿಜವಾದ ವಿಷಕಂಠ ನೀವೇ ಇರಬೇಕು. ವಿಷ ಕುಡಿದ್ರು ಕೂಡ ಬಾಯಲ್ಲಿ ಅಮೃತ ಮಾತಾಡ್ತಾರೆ.
ಅಂದರೆ
ಬೇಜಾರಾಗಿದೆ ಸರ್ ನಿಮ್ಗೆ?
ಹಾ
ಹಾಂ,
ಬೇಜಾರು ಏನಾರು ಆಗಿದೆ?
ಗೌಡ್ರೆ?
ಬೇಜಾರು ಯಾಕೆ ಮಾಡ್ಕೋತೀಯ? ನನಗೆ ಒಂದು ಖುಷಿ ಇದೆ, ಚಾಮುಂಡೇಶ್ವರಿ ಕ್ಷೇತ್ರದ ಜನತೆ ನನ್ನ ಕೈ ಬಿಡಲ್ಲ. ರಾಜ್ಯ ಸುತ್ತೋ ಬದಲು ಕ್ಷೇತ್ರ ಸುತ್ತಿದ್ರೆ ಆ ಜನ ನಮ್ಮನ್ನು ಕಾಪಾಡೋರೆ, ಅವ್ರನ್ನ ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿ ನಮ್ಗೆ ಉಳ್ಕೋತದೆ. ಅಷ್ಟು ಬಿಟ್ಟರೆ ಬೇರೆ ಏನಾಯ್ತದೆ?
ಸರ್, ಈಗ ಕುಮಾರಸ್ವಾಮಿ ಅವರಿಗೆ ಒಂದು ಉದಾಹರಣೆ ಆಗಿತ್ತು ಸರ್. ಈಗ ಇದೇ ವಿಶ್ವನಾಥ್ರವ್ರನ್ನ ರಾಜ್ಯಾಧ್ಯಕ್ಷರು ಮಾಡಿದ್ರು, ಶಾಸಕರು ಮಾಡಿದ್ರು ಹುಣಸೂರಲ್ಲಿ. ರಿಸಲ್ಟ್ ಏನಾಯ್ತು ಅಂತ ಗೊತ್ತಿದೆ ಕುಮಾರಸ್ವಾಮಿ ಅವರಿಗೆ. ಮತ್ತೆ ಒಂದು ಬ್ಯಾಕ್ವರ್ಡ್ ಕಮಿಟಿನ ಈ ತರ ಫ್ಲೋರ್ಗೆ ಅಧ್ಯಕ್ಷ.
ಹಂಗಂತ ಕೇಳೋಕ್ಕಾದ್ದ ಈಗ ಅವರು ಎತ್ತರಕ್ಕೆ ಕೇಂದ್ರ ಮಂತ್ರಿಯವ್ರಿಗೆ ಹಂಗೆಲ್ಲ ನಾವು ಮಾತಾಡೋಕ್ಕಾದ್ದ?